ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇಡೀ ಪ್ರಪಂಚಕ್ಕೆ ಬೆಳಕನ್ನ ಕೊಡ್ತಕ್ಕಂತಹ ಸೂರ್ಯ ತನ್ನ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇರ್ತಾನೆ. ಅಂತಹ ಸೂರ್ಯನನ್ನ ಪ್ರತಿದಿನ ಆರಾಧನೆ ಮಾಡುದು, ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು, ಸೂರ್ಯ ಮಂತ್ರಗಳನ್ನ ಪಠನೆ ಮಾಡ್ತಕ್ಕಂಥದ್ದು, ಅಂದ್ರೆ ದ್ವಾದಶ ಮಂತ್ರಗಳನ್ನ ಪಠನೆ ಮಾಡ್ತಕ್ಕಂಥದ್ದು, ಭಾನುವಾರದಲ್ಲಿ ಆದಿತ್ಯ ಹೃದಯ ಸ್ತೋತ್ರವನ್ನ ಪಠನೆ ಮಾಡ್ತಕ್ಕಂಥದ್ದು ತುಂಬಾ ಶ್ರೇಷ್ಠವಾಗಿರ್ತಕ್ಕಂತಹ ಕೆಲಸ. ಸೂರ್ಯನಿಂದ ಆರೋಗ್ಯವನ್ನ ಪಡ್ಕೊಳ್ಬಹುದು, ಕಣ್ಣಿನ ದೋಷವನ್ನ ಪರಿಹಾರ ಮಾಡ್ಕೊಳ್ಬಹುದು. ಅಂದ್ರೆ ಎಷ್ಟೋ ಕಣ್ಣಿನ ಸಮಸ್ಯೆಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ಅಂತ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು, ಮೂಳೆಗಳ ಗಟ್ಟಿಯಾಗಿರ್ಬೇಕು, ದೇಹ ಆರೋಗ್ಯವಾಗಿರ್ಬೇಕು, ನಳನಳಿಸ್ತಾ ಇರ್ಬೇಕು, ಯಾವುದೇ ಒಂದು ಡೆಫಿಷಿಯನ್ಸಿ ಬರಬಾರ್ದು ಅನ್ನೋದಾದ್ರೆ ಸೂರ್ಯನ ಆರಾಧನೆ ತುಂಬಾ ಮುಖ್ಯವಾಗಿರುತ್ತೆ. ಹಾಗೆ ಸೂರ್ಯನ ಒಂದು ಬೆಳಕಿಗೆ ಮೈಯನ್ನ ಒಡ್ಡೋದು ಸಹ ಅಷ್ಟೇ ಒಳ್ಳೇದು. ಜೊತೆಗೆ ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರದ ಆಸನಗಳನ್ನ ಮಾಡ್ತಕ್ಕಂಥದ್ದು, ಸೂರ್ಯ ನಮಸ್ಕಾರ ಮಾಡೋದು, ಆಸನಗಳನ್ನ ಮಾಡ್ತಕ್ಕಂಥದ್ದು, ಸೂರ್ಯನಿಗೆ ಅರ್ಘ್ಯವನ್ನ ಕೊಡ್ತಕ್ಕಂಥದ್ದು, ಗೋಧಿಯನ್ನ ದಾನ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನ ಮಾಡ್ಕೊಂಡಾಗ, ಅಂದ್ರೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಡುವಾಗ ಆ ನೀರಲ್ಲಿ ಕೆಂಪು ಅಕ್ಷತೆ ಹಾಗೂ ಕೆಂಪು ಹೂವನ್ನ ಹಾಕೊಂಡು ಅರ್ಘ್ಯವನ್ನ ಬೆಳಗಿನ ಸಮಯದಲ್ಲಿ ಕೊಟ್ಟಾಗ ಸೂರ್ಯನ ಪೂರ್ಣ ಆಶೀರ್ವಾದ ಸಿಗುತ್ತೆ. ಅಂದ್ರೆ ಮನೆಯಲ್ಲಿ ತಂದೆ ಜೊತೆ ವಾದ ವಿವಾದಗಳು ನಡೀತಾ ಇದ್ರೆ, ತಂದೆಯ ಜೊತೆ ಮಕ್ಕಳ ಒಂದು ಸಂಬಂಧ ಸರಿಯಾಗಿರೋದಿಲ್ಲ ಅಂತಂದ್ರೆ ಅವರೆಲ್ಲರೂ ಸಹ ಉತ್ತಮವಾಗಿ ಜೀವನವನ್ನ ಮಾಡಬಹುದು. ಜೊತೆಗೆ ದೇಹದ ಆರೋಗ್ಯ ತುಂಬಾ ಮುಖ್ಯ. ಈ ಸೂರ್ಯನ ಬೆಳಕಿನಿಂದ ನಾವು ಪಡ್ಕೊಳ್ಬಹುದು. ಸೂರ್ಯನ ಕಿರಣಗಳು ಮೈ ಮೇಲೆ ಬಿದ್ದಾಗ ಆರೋಗ್ಯ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಹಿಂದಿನ ಕಾಲದಿಂದಲೂ ನಾವು ನೋಡಿರ್ಬೋದು, ಯಾರೆಲ್ಲ ಬಿಸಿಲಿಗೆ ಮೈಯೊಡ್ಡಿ ದುಡಿತಾ ಇದ್ರು ಅವರೆಲ್ಲರೂ ಸಹ ತುಂಬಾ ವರ್ಷ ಬದುಕಿರ್ತಿದ್ರು, ಯಾವುದೇ ರೀತಿಯ ಅನಾರೋಗ್ಯ ಅವರು ಕಾಡ್ತಾ ಇರೋದಿಲ್ಲ. ಇತ್ತೀಚೆಗೆ ಎಲ್ಲರೂ ಮನೆ ಒಳಗಡೆ ತುರ್ಕೊಂಡು ಕಂಪನಿಗಳಲ್ಲಿ AC ಕೊಠಡಿಗಳಲ್ಲಿ ಕೂತ್ಕೊಂಡು ಕೆಲಸಗಳನ್ನ ಮಾಡ್ತಾ ಮೈ ತುಂಬಾ ಕಾಯಿಲೆಗಳು ತುಂಬ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಈಗ ಆ ಒಂದು ವಿಟಮಿನ್D ಇಲ್ಲ, ವಿಟಮಿನ್ B12 ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸುಸ್ತಾಗ್ತಾ ಇರುತ್ತೆ, ಏನೋ ಒಂದು ರೀತಿ ನಿಶಕ್ತಿ ಕಾಡ್ತಾ ಇದೆ ಎಲ್ಲರಿಗೂ ಸಹ. ಏನು ಮಾಡೋಕ್ಕೂ ಉತ್ಸಾಹ ಇಲ್ಲ, ಯಾವಾಗ್ಲೂ ಬೇಜಾರಲ್ಲಿರ್ತಾರೆ, ನೋವಲ್ಲಿರ್ತಾರೆ, ಏನು ಮಾಡೋದ್ ಬೇಡ, ಮಲಗೇ ಇರಬೇಕು ಅಂತ ಅನಿಸ್ತಾ ಇರುತ್ತೆ. ಕೆಲಸದಲ್ಲಿ ಉತ್ಸಾಹ ಇರೋದಿಲ್ಲ, ಎಲ್ಲಿಗೂ ಹೋಗೋಕ್ಕೂ ಇಷ್ಟ ಆಗೋದಿಲ್ಲ, ಯಾರ ಜೊತೆ ಮಾತಾಡಕ್ ಇಷ್ಟ ಆಗೋದಿಲ್ಲ. ಮನೆಯಿಂದ ಹೊರಗಡೆ ಹೋಗಿ ಬೆಳಕನ್ನ ನೋಡಿದ್ರೆ ಅವ್ರಿಗೆ ಯಾವುದೋ ಒಂದು ರೀತಿಯ ಒಂದು ಸಂಕಟ ಆಗ್ತಾ ಇರುತ್ತೆ. ಅಂತಹ ತೊಂದರೆಗಳನ್ನ ದೂರ ಮಾಡ್ಕೊಳ್ಬೇಕು ಅಂತಂದ್ರೆ ಸ್ವಲ್ಪ ಸಮಯನಾದ್ರೂ ಸೂರ್ಯನ ಬೆಳಕಿನಲ್ಲಿ ಇರ್ಬೇಕು. ಅದಾಗ್ಲಿಲ್ಲ ಅಂತಂದ್ರೆ ಈ ಒಂದು ಮುದ್ರೆ ಏನಾದ್ರೂ ಮಾಡ್ಕೊಳ್ಬೇಕಾಗುತ್ತೆ. ಈ ಸೂರ್ಯ ಮುದ್ರೆ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಕಾಯಿಲೆಗಳು ದೂರ ಆಗ್ತಾ ಇರುತ್ತೆ, ಕೆಟ್ಟ ಕೊಲೆಸ್ಟ್ರಾಲ್ ಅನ್ನೋದು ದೂರ ಆಗ್ತಾ ಇರುತ್ತೆ, ಬೊಜ್ಜು ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ, ಜೀರ್ಣಶಕ್ತಿ ಜಾಸ್ತಿ ಆಗ್ತಾ ಇರುತ್ತೆ. ಜೊತೆಗೆ ಈ ಚಳಿಗಾಲದಲ್ಲಿ ಬರ್ತಕ್ಕಂತಹ ಇಮ್ಮಡಿ ಒಡೆಯೋದಿರ್ಬೋದು, ಚರ್ಮ ಒಡೆಯೋದಿರ್ಬೋದು, ಅಥವಾ ಚರ್ಮ ಒಣ ಚರ್ಮ ಆಗ್ತಕ್ಕಂಥದ್ದು, ಈ ಚರ್ಮದ ಯಾವುದೇ ಒಂದು ತೊಂದರೆಗಳನ್ನು ಸಹ ಈ ಸೂರ್ಯ ಮುದ್ರೆ ಮಾಡಿದಾಗ ಕಡಿಮೆ ಆಗುತ್ತೆ. ಇದನ್ನ ದಿನಕ್ಕೆ 15ರಿಂದ 20 ನಿಮಿಷ ಮಾಡ್ಬೇಕಾಗುತ್ತೆ.
ಜೊತೆಗೆ ಈಗ ಚಳಿಗಾಲ ಬಂತು ಅಂತಂದಾಗ ಎಷ್ಟೋ ಜನಕ್ಕೆ ಶೀತ ಜಾಸ್ತಿ ಆಗ್ತಾ ಇರುತ್ತೆ, ಚಳಿ ಜಾಸ್ತಿ ಆಗ್ತಾ ಇರುತ್ತೆ, ಮೈಯೆಲ್ಲ ನಡುಗ್ತಾ ಇರುತ್ತೆ, ಅಂದ್ರೆ ಶಿವರಿಂಗ್ ಇರುತ್ತೆ, ಚಳಿಗೆ ತಡ್ಕೊಳಕ್ಕೆ ಆಗೋದಿಲ್ಲ, ಅಸ್ತಮ ಜಾಸ್ತಿ ಆಗ್ತಾ ಇರುತ್ತೆ, ಸೈನಸ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ, TB ಅನ್ನೋ ಕಾಯಿಲೆ ಬರ್ತಾ ಇರುತ್ತೆ, ಜೊತೆಗೆ ನಿಮೋನಿಯಾ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಇಂಥದ್ದೆಲ್ಲದಕ್ಕೂ ಸಹ ಮಾತ್ರೆಗಳ ಮೊರೆ ಹೋಗೋದಕ್ಕಿಂತ ಅಥವಾ ಅದರ ಜೊತೆ ಜೊತೆಗೇನೆ ಸೂರ್ಯ ಮುದ್ರೆಯನ್ನ ಮಾಡ್ಕೊಳ್ಳೋದ್ರಿಂದ ಈ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬಹುದು. ಹಾಗೇನೆ ಥೈರಾಯ್ಡ್ ಗ್ರಂಥಿಯ ಕಾರ್ಯನೂ ಸಹ ಚುರುಕಾಗ್ತಾ ಇರುತ್ತೆ. ಅಂದ್ರೆ ಎಲ್ಲಾ ಮೈಯಲ್ಲಿರ್ತಕ್ಕಂತಹ ಒಂದು ಕೆಟ್ಟ ತೊಂದರೆಗಳು ದೂರ ಆಗ್ಬೇಕು ಅನ್ನೋದಾದ್ರೆ ಸೂರ್ಯ ಮುದ್ರೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ಸೂರ್ಯನ ಕಿರಣಗಳು ದೇಹಕ್ಕೆ ಎಷ್ಟು ಒಳ್ಳೇದ್ ಮಾಡ್ತಾ ಇರುತ್ತೋ ಹಾಗೆ ಸೂರ್ಯ ಮುದ್ರೆನೂ ಸಹ ಈ ದೇಹದ ಆರೋಗ್ಯವನ್ನ ಕಾಪಾಡ್ಕೊಳ್ಳಲ್ಲಿ ಸಹಾಯವನ್ನ ಮಾಡುತ್ತೆ. ಆ ಸೂರ್ಯ ಮುದ್ರೆ ಹೇಗಿರುತ್ತೆ ಅನ್ನೋದಾದ್ರೆ, ಉಂಗುರದ ಬೆರಳನ್ನ ಈ ಒಂದು ಹೆಬ್ಬೆರಳಿನ ತುದಿ ಭಾಗಕ್ಕೆ ತಾಗಿಸ್ಕೊಂಡು ಅದರ ಮೇಲೆ ಉಂಗುರದ ಬೆರಳಿನ ಮೇಲೆ ಹೆಬ್ಬೆರಳನ್ನ ಇಟ್ಕೊಳ್ಬೇಕು. ಅದೇ ರೀತಿ ಎರಡೂ ಕೈಯಲ್ಲಿ ನಾವು ಮಾಡ್ಕೊಂಡಾಗ ಎರಡೂ ಕೈಯಲ್ಲಿ ಮಾಡ್ಕೊಂಡು ಮೇಲ್ಮುಖವಾಗಿ ಇಟ್ಕೊಳ್ಬೇಕು. ಮಿಕ್ಕ ಬೆರಳನ್ನ ಜೋಡಿಸ್ಕೊಳ್ಬೇಕು. ಮೇಲ್ಮುಖವಾಗಿ ಈ ತರ ಮಾಡ್ಕೊಂಡು ಇದು ಆಕಾಶವನ್ನು ನೋಡ್ತಾ ಇರ್ಬೇಕು. ಇದನ್ನ 15ರಿಂದ 20 ನಿಮಿಷ ಒಂದು ತಿಂಗಳ ಪೂರ್ತಿ ಯಾರು ಮಾಡ್ತಾರೋ ಅವ್ರಿಗೆ ಹೇಳಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ದೂರ ಆಗುತ್ತೆ. ಅಂದ್ರೆ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ. ಎಷ್ಟೊಂದ್ ಜನಕ್ಕೆ ಮಲಬದ್ಧತೆ ಇರುತ್ತೆ, ಜೀರ್ಣಶಕ್ತಿನೇ ಇರೋದಿಲ್ಲ, ಊಟ ಮಾಡಕ್ಕೆ ಆಗೋದಿಲ್ಲ ಅನ್ನೋರು, ಅಥವಾ ಶೀತದ ಒಂದು ನೆಗಡಿ, ಕೆಮ್ಮು, ವಿಪರೀತ ಕೆಮ್ಮು, ಅಸ್ತಮ ಇದೆ, ಅಥವಾ ಈ ಚಳಿ ತಡ್ಕೊಳಕ್ ಆಗೋದಿಲ್ಲ ಅನ್ನೋರೆಲ್ಲರೂ ಸಹ ಈ ಒಂದು ಮುದ್ರೆಯನ್ನ ಮಾಡ್ಕೊಳ್ಬೋದು. ಚರ್ಮದ ಕಾಂತಿಗೋಸ್ಕರನೂ ಸಹ ಈ ಒಂದು ಮುದ್ರೆಯನ್ನ ಮಾಡ್ಕೊಳ್ಬೋದು. ಈ ಮುದ್ರೆಯನ್ನ ಮಾಡ್ಕೊಂಡ ನಂತರ ಅಂದ್ರೆ ಇದು ಅವಾಗ ಸಮಸ್ಯೆ ನಿವಾರಣೆ ಆಗುತ್ತೆ, ಅವಾಗ ಅದನ್ನ ನಿಲ್ಲಿಸ್ಬಿಡ್ಬೇಕು. ಆದ್ರೆ ಈ ಮುದ್ರೆ ಮಾಡ್ಕೊಂಡ್ಮೇಲೆ ನೀರನ್ನ ಚೆನ್ನಾಗಿ ಕುಡಿಬೇಕು. ಅಂದ್ರೆ ಈ ಮುದ್ರೆ ಶಾಖ ಕೊಡ್ತಕ್ಕಂಥದ್ದು. ಮುದ್ರೆಯನ್ನ ಮಾಡಿದಾಗ ದೇಹ ಒಂದ್ ಸ್ವಲ್ಪ ಬಿಸಿ ಆಗುತ್ತೆ, ಶಾಖ ಉಷ್ಣ ಅನ್ನೋದು ಜಾಸ್ತಿ ಆಗುತ್ತೆ. ಹಾಗಾಗಿ ನೀರನ್ನ ಚೆನ್ನಾಗಿ ತಗೊಳ್ಬೇಕಾಗುತ್ತೆ. ನೀರನ್ನ ಯಾವಾಗ ಚೆನ್ನಾಗಿ ತಗೊಳ್ತೀವೋ, ಈ ಮುದ್ರೆಯನ್ನ ಮಾಡ್ತೀವೋ, ಆಗ ಚರ್ಮ ಅನ್ನೋದು ನಳನಳಿಸ್ತಾ ಇರುತ್ತೆ, ಕಾಂತಿಯುತವಾಗಿರುತ್ತೆ. ಇದನ್ನ ಮಾಡಿ ನೋಡಿ, ತುಂಬಾ ದೇಹಕ್ಕೆ ಬಲಾನು ಬರುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ, ಹಾಗೆ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಸಹ ದೂರ ಆಗ್ತಾ ಇರುತ್ತೆ, ಸೂರ್ಯನ ಆಶೀರ್ವಾದನೂ ಸಹ ಸಿಗ್ತಾ ಇರುತ್ತೆ. ಇಷ್ಟು ಸರಳವಾಗಿ ಖರ್ಚಿಲ್ಲದೆ ಇದನ್ನ ಯಾರು ಮಾಡ್ತಾರೋ ಆರೋಗ್ಯ ಅವ್ರ ಅಂಗೈಲಿರುತ್ತೆ. ಅಂದ್ರೆ ನಾವು ಹೇಳ್ತಾ ಇರ್ತೀವಿ, ಕೈ ಬೆರಳುಗಳಿಂದನೇ ನಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ಬಹುದು, ಕೈಯಿಂದಲೇ ನಮ್ಮ ಅಂಗೈಯಿಂದಲೇ ನಮ್ಮ ಆರೋಗ್ಯ ಅಂತ. ಅಂದ್ರೆ ಈ ಬೆರಳಿನಿಂದಲೇ ಎಷ್ಟೊಂದು ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬಹುದಲ್ವಾ. ಇದೆಲ್ಲ ಸರಳವಾಗಿ ಮಾಡ್ಕೊಳ್ಳೋ ಒಂದು ನಮ್ಮ ಗ್ರಂಥಗಳು ಕೊಟ್ಟಿರ್ಬೇಕಾದ್ರೂ ಇದನ್ನೆಲ್ಲವನ್ನ ಬಿಟ್ಟು ದುಡ್ಡಿಲ್ಲ, ನಾವು ಆ ಸಮಸ್ಯೆಗೆ ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಅಂತ ಹುಡುಕಾಡ್ತಾ ಇರ್ತಾರೆ. ಸರಳವಾಗಿ ಯಾರು ಬೇಕಾದ್ರೂ ಮಾಡಿ, ವಯಸ್ಸಿನ ಭೇದ ಇರೋದಿಲ್ಲ, ಯಾವಾಗ ಬೇಕಾದ್ರೂ ಮಾಡಬಹುದು, ಎಲ್ಲಿ ಬೇಕಾದ್ರೂ ಮಾಡಬಹುದು. ಇಂತಹ ಸರಳವಾದ ಪರಿಹಾರವನ್ನ ನಂಬಿ ಖಂಡಿತ ಒಳ್ಳೇದಾಗುತ್ತೆ.